ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರೇರೆ. ಈ ದಿನ ನಾವು ಧ್ಯಾನ ಮಾಡಲಿಕ್ಕಿರುವಂಥ ವೇದ ಭಾಗವು ತಿಮೋತಿಯನಿಗೆ ಬರೆದ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ, ನೀನು ದೇವರ ದೃಷ್ಟಿಗೆ ಯೋಗ್ಯನಾಗಿ ಕಾಣಿಸಿಕೊಳ್ಳುವುದಕ್ಕಾಗಿ ಪ್ರಯಾಸ ಪಡು ಎಂಬುದಾಗಿ ಅಪೊಸ್ತಲನಾಗಿರುವಂಥ ಪೌಲನು ತಿಮೋತಿಯನಿಗೆ ಬರೆಯುತ್ತಾ ಎಚ್ಚರಿಸುವಂತವನಾಗಿದ್ದಾನೆ ಪ್ರೇರೆ. ಹೌದು, ಈ ಲೋಕದಲ್ಲಿ ಮನುಷ್ಯನು ಬೆಳಿಗ್ಗೆ ಎದ್ದ ಮೊದಲುಗೊಂಡು ರಾತ್ರಿ ಮಲಗುವ ತನಕ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ವ್ಯವಹಾರಗಳಲ್ಲಿ, ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಯಾಸವನ್ನು ಪಡುತ್ತಲೇ ಇರುವಂಥವರಾಗಿದ್ದಾರೆ. ಒಬ್ಬ ತಂದೆ ತನ್ನ ಕುಟುಂಬವನ್ನು ಹೇಗೆ ಪೋಷಿಸಬೇಕೆಂಬ ಆಲೋಚನೆಯೊಂದಿಗೆ ಪ್ರಯಾಸವನ್ನು ಪಡುವಂಥವನಾಗಿರ್ತಾನೆ. ಒಬ್ಬ ಒಳ್ಳೆಯ ಶಿಕ್ಷಕನು ವಿದ್ಯಾರ್ಥಿಗಳನ್ನು ಹೇಗೆ ಸರಿಯಾದ ಮಾರ್ಗದಲ್ಲಿ ತರಬೇಕೆಂಬ ಆಲೋಚನೆಯೊಂದಿಗೆ ಪ್ರಯಾಸವನ್ನು ಪಡುವಂಥವನಾಗಿರ್ತಾನೆ. ಆದರೆ ನಾವುಗಳು ಅಂದರೆ ದೇವರನ್ನು ನಂಬಿದಂಥ ವ್ಯಕ್ತಿಗಳು ದೇವರ ದೃಷ್ಟಿಗೆ ಯೋಗ್ಯವಾಗಿ ಕಾಣಿಸಿಕೊಳ್ಳುವುದಕ್ಕಾಗಿ ನಾವು ಪ್ರಯಾಸ ಪಡುವಂಥವರಾಗಿರಬೇಕು. ಇಲ್ಲಿ ಮನುಷ್ಯರ ದೃಷ್ಟಿಗೆ ಯೋಗ್ಯವಾಗಿ ಕಾಣಿಸಿಕೊಳ್ಳಬೇಕೆಂಬುದಾಗಿ ಅಪೊಸ್ತಲನಾಗಿರುವಂಥ ಪೌಲನು ಹೇಳ್ತಾ ಇಲ್ಲ, ದೇವರ ದೃಷ್ಟಿಗೆ. ಯಾಕೆಂದರೆ ನಿನ್ನ ಅಂತರಂಗವನ್ನು ನೋಡುವ ಆತನು ದೇವರು ಮಾತ್ರವೇ ಎಂಬುದಾಗಿ ಈ ಸಮಯದಲ್ಲಿ ನಿನಗೆ ನೆನಪು ಮಾಡುವಂಥವನಾಗಿದ್ದಾನೆ. ನೀನು ಈ ಲೋಕದಲ್ಲಿ ಮನುಷ್ಯರ ದೃಷ್ಟಿಗೆ ಯೋಗ್ಯನಾಗಿ ಕಾಣಿಸಿಕೊಳ್ಳುವುದಕ್ಕಾಗಿ ನೀನು ಪ್ರಯಾಸ ಪಟ್ಟರೆ ಎಂದೋ ಒಂದು ದಿನ ಅವರುಗಳಿಂದ ನೀನು ಬಾಧೆಗಳನ್ನು ಅನುಭವಿಸುವಂಥವನಾಗಿರ್ತೀಯ, ಅವರುಗಳಿಂದ ನೀನು ಅವಮಾನಗಳನ್ನು ಹೊಂದುವಂಥವನಾಗಿರ್ತೀಯ, ಅವರಿಂದ ನೀನು ಅನೇಕವಂತ ರೀತಿಯಲ್ಲಿ ನೋವನ್ನು ಅನುಭವಿಸುವಂಥವನಾಗಿರ್ತೀಯ ಎಂಬುದಾಗಿ ನೀನು ಮರೆಯಬಾರದು. ಆದರೆ ನೀನು ದೇವರನ್ನ ಮೆಚ್ಚಿಸುವುದಕ್ಕಾಗಿ, ನೀನು ದೇವರ ದೃಷ್ಟಿಗೆ ಯೋಗ್ಯವಾಗಿ ಶುದ್ಧವಾಗಿ ಜೀವಿಸುವುದಕ್ಕಾಗಿ, ಕಾಣಿಸಿಕೊಳ್ಳುವುದಕ್ಕಾಗಿ ನೀನು ಪ್ರಯಾಸ ಪಡುವುದಾದರೆ ನಿನ್ನ ಪ್ರಯಾಸವು ಎಂದಿಗೂ ಕೂಡ ವ್ಯರ್ಥವಾಗುವುದಿಲ್ಲ ಎಂಬುದಾಗಿ ಈ ಸಮಯದಲ್ಲಿ ನಾನು ನಿನಗೆ ನೆನಪು ಮಾಡುವಂಥವನಾಗಿದ್ದೇನೆ. ಎರಡನೇದಾಗಿ ನಾವು ನೋಡುವಾಗ ಅದೇ ತಿಮೋತಿಯನಿಗೆ ಬರೆದ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಹೇಳುವಂಥ ಮಾತೇನೆಂದರೆ, ಯುದ್ಧಕ್ಕೆ ಹೋಗುವಂಥ ಒಬ್ಬ ಸೈನಿಕನು ಲೋಕದ ವ್ಯವಹಾರಗಳಲ್ಲಿ ಸಿಕ್ಕಿಕೊಳ್ಳದೆ ತನ್ನನ್ನು ಸೇರಿಸಿಕೊಂಡಂಥ ಯಜಮಾನನನ್ನ ಮೆಚ್ಚಿಸುವುದಕ್ಕಾಗಿ ಪ್ರಯಾಸ ಪಡುವಂಥವನಾಗಿರ್ತಾನಲ್ವೇ? ಹೌದು, ನಾವುಗಳು ಕೂಡ ನಮ್ಮನ್ನು ರಕ್ಷಿಸಿದಂಥ, ನಮ್ಮನ್ನು ಕಾಪಾಡಿದಂಥ, ನಮ್ಮನ್ನು ಜೀವದಿಂದ ಇಟ್ಟಂಥ ದೇವರನ್ನ ಮೆಚ್ಚಿಸುವುದಕ್ಕಾಗಿ ನಾವು ಪ್ರಯಾಸ ಪಡುವಂಥವರಾಗಿರಬೇಕು. ಈ ಲೋಕದಲ್ಲಿ ಅನೇಕ ಮನುಷ್ಯರಿದ್ದಾರೆ, ಆದರೆ ದೇವರು ನಿನ್ನನ್ನೇ ರಕ್ಷಣೆ ಮಾಡಿದ್ದಾನೆ, ದೇವರು ನಿನ್ನನ್ನು ರಕ್ಷಿಸಿದ್ದಾನೆ ಎಂಬುದಾಗಿ ನೆನೆಸುವುದಾದರೆ ಅದು ನಿನ್ನ ಯೋಗ್ಯತೆ ಅಲ್ಲ, ದೇವರ ಉಚಿತಾರ್ಥವಾದ ಕೃಪೆ ಎಂಬುದಾಗಿ ನೀನು ಮರೆಯಬಾರದು. ಆದ್ದರಿಂದಲೇ ನೀನು ನಿನ್ನ ಜೀವಿತದಲ್ಲಿ ದೇವರನ್ನ ಎಂದಿಗೂ ಕೂಡ ಬಿಡದೆ ದೇವರನ್ನ ಮೆಚ್ಚಿಸುವುದಕ್ಕಾಗಿ ನೀನು ಪ್ರಯಾಸ ಪಡುವಂಥವನಾಗಿರಬೇಕು. ಮೂರನೇದಾಗಿ ನಾವು ನೋಡುವಾಗ ತಿಮೋತಿಯನಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ, ಎಲೈ ದೇವರ ಮನುಷ್ಯನೇ, ನೀನಾದರೂ ಇವುಗಳಿಗೆ ದೂರವಾಗಿರು.
ನೀತಿ, ಭಕ್ತಿ, ಪ್ರೀತಿ, ನಂಬಿಕೆ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸುವುದಕ್ಕಾಗಿ ಪ್ರಯಾಸ ಪಡೆಂಬುದಾಗಿ. ಇಲ್ಲಿ ಅಪೊಸ್ತಲನಾಗಿರುವಂಥ ಪೌಲನಷ್ಟು ಸ್ಪಷ್ಟವಾಗಿ ಹೇಳುವಂಥವನಾಗಿದ್ದಾನೆ, ಎಲೈ ದೇವರ ಮನುಷ್ಯನೇ, ಒಬ್ಬ ನಿಜವಾದಂಥ ದೇವರ ಸೇವಕನು, ನಿಜವಾದ ವಿಶ್ವಾಸಿಯು ಯಾವತ್ತೂ ಕೂಡ ಹಣದ ಹಿಂದೆ ಓಡಿ ಹೋಗಬಾರದು. ಯಾಕೆಂದರೆ ಒಂದು ವೇಳೆ ನೀವು ಹಣದ ಹಿಂದೆ ಓಡುವುದಾದರೆ ಎಂದೋ ಒಂದು ದಿನ ಆ ಶೋಧನೆಯಿಂದ ಊರಿನಲ್ಲಿ ಸಿಕ್ಕಿ ಹಾಕಿಕೊಂಡು ಅದರಿಂದ ಹೊರಗಡೆ ಬಾರದೇ ಇರುವಂಥ ಸ್ಥಿತಿಯಲ್ಲಿ ಸೈತಾನನು ನಿಮ್ಮನ್ನು ಕುಗ್ಗಿಸುವಂಥವನಾಗಿರ್ತಾನೆ, ನಿಮ್ಮನ್ನು ಬಾಧೆಗೆ ಒಳಪಡಿಸುವಂಥವನಾಗಿರ್ತಾನೆ. ಆದ್ದರಿಂದಲೇ ನೀವು ಯಾವಾಗಲೂ ಕೂಡ ನಿಜವಾದಂಥ ನಿಕ್ಷೇಪಣಗಳ ಹಿಂದೆ ಓಡಿ ಹೋಗಬೇಕೆಂಬುದಾಗಿ ಅಪೊಸ್ತಲನಾಗಿರುವಂಥ ಪೌಲನು ಇಲ್ಲಿ ಸ್ಪಷ್ಟವಾಗಿ ಹೇಳುವಂಥವನಾಗಿದ್ದಾನೆ. ಆದರೆ ಇಂದು ಅನೇಕ ಸೇವಕರು, ಅನೇಕ ವಿಶ್ವಾಸಿಗಳು ದೇವರು ನಂಬಿದಾಗಲೂ ಕೂಡ ಈ ಲೋಕದಲ್ಲಿ ಪ್ರತಿಷ್ಠೆಗಳು ಹೊಂದುವುದಕ್ಕಾಗಿ, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸುವುದಕ್ಕಾಗಿ, ಒಂದು ಒಳ್ಳೆಯ ಸ್ಥಾನಮಾನಗಳನ್ನು ದಕ್ಕಿಸಿಕೊಳ್ಳುವುದಕ್ಕಾಗಿ ಈ ಲೋಕದಲ್ಲಿ ಪ್ರಯಾಸವನ್ನು ಪಡುತ್ತಲೇ ಇದ್ದಾರೆ. ನೀವು ಈ ಲೋಕದಲ್ಲಿ ಎಷ್ಟೆಲ್ಲ ಕಷ್ಟಗಳನ್ನು ಪಟ್ಟರು, ಎಷ್ಟೆಲ್ಲ ಪ್ರಯಾಸವನ್ನು ಪಟ್ಟರೂ ಕೂಡ ಒಂದಲ್ಲ ಒಂದು ದಿನ ಅದು ವ್ಯರ್ಥವಾಗಿ ಹೋಗುವಂಥದ್ದಾಗಿದೆ. ಆದರೆ ನೀನು ದೇವರಿಗೋಸ್ಕರವಾಗಿ ನೀತಿ, ಭಕ್ತಿ, ಪ್ರೀತಿ, ಸಾತ್ವಿಕತ್ವ ಇವುಗಳನ್ನು ಸಂಪಾದಿಸಿಕೊಳ್ಳುವುದಕ್ಕಾಗಿ ನೀನು ಯಾವಾಗ ಮುಂದಾಗಿ ನೀನು ಓಡುತ್ತಾ ಪ್ರಯಾಸವನ್ನು ಪಡುವಂಥವನಾಗಿರ್ತೀಯೋ, ನಿನ್ನ ಜೀವಿತದಲ್ಲಿ ಊಹಿಸಲಾರದಂಥ ಸ್ಥಿತಿಯಲ್ಲಿ ದೇವರು ನಿನ್ನನ್ನು ನಿಲ್ಲಿಸುವಂಥವನಾಗಿರ್ತಾನೆ. ಆದ್ದರಿಂದಲೇ ಪ್ರಿಯ ದೇವರ ಮಕ್ಕಳೇ, ಪ್ರಿಯ ಆತ್ಮೀಯ ಸ್ನೇಹಿತರೇ, ದೇವರು ನಂಬಿದಾಗಲೂ ಕೂಡ ಲೋಕದ ವ್ಯವಹಾರಗಳಲ್ಲಿ ಸಿಕ್ಕಿಕೊಂಡಿದ್ದ ಆದರೆ ಈಗಲೇ ಈ ಹೊಸ ವರ್ಷದಲ್ಲಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿರಿ. ದೇವರೇ, ಈ ಶೋಧನೆಯೊಳಗಿಂದ, ಈ ಬಲೆಯೊಳಗಿಂದ, ಈ ದಾಸತ್ವದೊಳಗಿಂದ ನನ್ನನ್ನು ಬಿಡಿಸು. ಈ ವರ್ಷದಲ್ಲಾದರೂ ನಿನ್ನ ವಿಷಯದಲ್ಲಿ ಪ್ರಯಾಸವನ್ನು ಪಡುತ್ತಾ ನಿನ್ನನ್ನು ಮೆಚ್ಚಿಸುವಂಥ ರೀತಿಯಲ್ಲಿ ನನಗೆ ಸಹಾಯ ಮಾಡಿ ಎಂಬುದಾಗಿ ದೇವರ ಸಮ್ಮುಖದಲ್ಲಿ ಕೇಳಿಕೊಳ್ಳ್ರಿ. ನಾಲ್ಕನೇದಾಗಿ ನಾವು ನೋಡುವಾಗ ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಹದಿನೈದನೇ ಅಧ್ಯಾಯ ಐವತ್ತೆಂಟನೇ ವಚನದಲ್ಲಿ ನಾವು ನೋಡುವಾಗ ಪ್ರಿಯರೇ, ಆದದರಿಂದ ನನ್ನ ಪ್ರಿಯ ಸಹೋದರರೇ, ಸ್ಥಿರಚಿತ್ತರಾಗಿಯೂ ನಿಶ್ಚಲರಾಗಿಯೂ ಇರ್ರಿ. ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸವು ನಿಷ್ಫಲವಾಗುವುದಿಲ್ಲವೆಂದು ತಿಳಿದು ಕರ್ತನ ಕೆಲಸವನ್ನು ಯಾವಾಗಲೂ ಅತ್ಯಾಸಕ್ತಿಯಿಂದ ಮಾಡುವವರಾಗಿರಿ ಎಂಬುದಾಗಿ. ಹೌದು, ನೀವು ಕರ್ತನಲ್ಲಿ ಪಡುವಂಥ ಪ್ರಯಾಸವನ್ನ ಈ ಲೋಕದ ಮನುಷ್ಯರು ಗುರುತಿಸದೆ ಹೋದರೂ ಪರವಾಗಿಲ್ಲ, ದೇವರು ನಿಮ್ಮ ಪ್ರಯಾಸವನ್ನು ಒಂದು ದಿನ ಲಕ್ಷ್ಯಕ್ಕೆ ತಂದುಕೊಂಡು ನಿಮ್ಮನ್ನು ಗುರುತಿಸಿ ನೀವು ಊಹಿಸಲಾರದಂಥ ಸ್ಥಿತಿಯಲ್ಲಿ ದೇವರು ನಿಮ್ಮನ್ನು ನಿಲ್ಲಿಸುವಂತವನಾಗಿರ್ತಾನೆ ಎಂಬುದಾಗಿ ನೀವು ಮರೆಯಬಾರದು. ನೀವು ದೇವರ ವಿಷಯದಲ್ಲಿ ಪಡುವಂಥ ಪ್ರಯಾಸ ನಿಮಿತ್ತವಾಗಿ ಲೋಕದಲ್ಲಿ ಅನೇಕ ಮನುಷ್ಯರು ನಿಮ್ಮನ್ನು ಹುಚ್ಚರನ್ನ ಹುಚ್ಚರನ್ನಾಗಿ ನಿಮ್ಮನ್ನ ಕಡೆಗಾಣಿಸಬಹುದು. ಆದರೂ ಕೂಡ ಅವರಿಗೆ ಗೊತ್ತಿಲ್ಲ. ಯಾಕೆಂದರೆ ದೇವರು ತಕ್ಕ ಸಮಯದಲ್ಲಿ ನಿಮ್ಮ ತಲೆಯನ್ನು ಎತ್ತುವಂತವನಾಗಿದ್ದಾನೆ ಎಂಬುದಾಗಿ. ನೀವು ದೇವರಿಗಾಗಿ ಏನಾದರೂ ಒಂದು ಪ್ರಯಾಸವನ್ನು ಪಡಬೇಕು. ಆರಾಧನೆ ವಿಷಯದಲ್ಲಿ ಪ್ರಯಾಸವನ್ನು ಪಡುವಂತವರಾಗಿದ್ದೀರಾ?
ವಾಕ್ಯಗಳನ್ನು ಓದುವಂಥ ವಿಷಯದಲ್ಲಿ ಪ್ರಯಾಸ ಪಡುವಂಥವರಾಗಿದ್ದೀರಾ? ಯಾವ ವಿಷಯದಲ್ಲಿ ನೀವು ಪ್ರಯಾಸ ಪಡುವಂಥವರಾಗಿದ್ದೀರಾ? ಈ ಲೋಕದಲ್ಲಿ ಅದನ್ನು ಸಂಪಾದಿಸಿಕೊಳ್ಳಬೇಕು, ಇದನ್ನು ಗಳಿಸಬೇಕು, ನನ್ನ ರೀ ನನ್ನ ಜೀವನವು ಹೀಗಿರಬೇಕೆಂಬ ಆಲೋಚನೆಯೊಂದಿಗೆ ನೀವು ಪ್ರಯಾಸವನ್ನು ಪಡುವಂಥವರಾಗಿದ್ದೀರಿ. ಆದರೆ ಕರ್ತನ ಸೇವೆಯಲ್ಲಿ ಪ್ರಯಾಸ ಪಡುವಂಥವರು ಬಹಳ ಕಡಿಮೆಯಾಗಿದ್ದಾರೆ. ಆದರೆ ಈ ವರ್ಷದಲ್ಲಿ ನೀನು ಎದ್ದೇಳಬೇಕು, ದೇವರಿಗಾಗಿ ಏನಾದರೂ ಮಾಡಬೇಕೆಂಬ ಒಂದು ಉದ್ದೇಶವನ್ನಿಟ್ಟುಕೊಂಡು ಒಂದು ಆಲೋಚನೆಯೊಂದಿಗೆ ನೀನು ಮುಂದಕ್ಕೆ ಸಾಗುವಂಥವನಾಗಿರಬೇಕು. ನಿನ್ನ ಪ್ರಯಾಸಕ್ಕೆ ಖಂಡಿತವಾಗಲೂ ದೇವರು ಪ್ರತಿಫಲವನ್ನು ಕೊಟ್ಟು ನಿನ್ನನ್ನು ಬಲಪಡಿಸಿ ನಡೆಸುವಂಥವನಾಗಿರ್ತಾನೆ. ದೇವರ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಧೈರ್ಯಪಡಿಸಿ ಬಲಪಡಿಸಿ ನಡೆಸಲಿ. ಆಮೇನ್.